ಎಲ್ಲ ರೈತರಿಗೆ ನಮಸ್ತೆಗಳು. ನಾನು ಸಂತೋಷ್ ಲಮಾಣಿ ಅಂಥೇಳಿ, ನಮ್ಮೂರು ತಾಲೂಕು ಕುಂದಗೋಳ, ಜಿಲ್ಲಾ ಧಾರವಾಡ, ಗೌಡಗೆರೆ ಅಂಥೇಳಿ. ನಾವು ಜಿಯಾಲಜಿಸ್ಟ್ ಅವರು ಬೋರ್ ಪಾಯಿಂಟ್ ಮಾಡಿದ್ದೀವಿ, Lakshmeshwar site point. Lakshmeshwar site point ಮಾಡೋದಲ್ಲಿ ನೀವು ಪಾಯಿಂಟ್ ನೋಡಿ ಒಂದೂವರೆ ತಿಂಗಳಾಯಿತು. ಇವಾಗ ಬೋರ್ವೆಲ್ ಗಾಡಿ ಬಂದಿದೆ. ಬೋರ್ವೆಲ್ ಗಾಡಿ ಬಂದಿದ್ದಾಗ ನಾವು ಅವರು ಕಸ್ಟಮರು ಕಾಲ್ ಮಾಡಿದ್ರು, ಸರ್ ಬೋರಿನ ಗಾಡಿ ಬಂದಿದೆ, ಒಂದು ಹತ್ತು ನಿಮಿಷ ಬಂದು ಹೋಗ್ಬಿಡ್ರಿ ಅಂತ ಹೇಳಿ. ನಾವು ಅಲ್ಲಿ ಬೋರ್ವೆಲ್ ಗಾಡಿ ಬಂದ ತಕ್ಷಣ ಅಲ್ಲಿ ಹೋಗಿದ್ದೀವಿ. ಹೋದಾಗ ರಾಡ ಹಾಕಿದ್ದು ಗುರ್ತು ಮಾಡಿದ್ದೀವಿ. ಆವಾಗ ಎಲ್ಲ ಪೂಜೆ ಎಲ್ಲ ಮಾಡಿದರು. ಪೂಜೆ ಮಾಡಿದಾಗ ಒಳ್ಳೆ ಎಂಬತ್ತಡಿಯಿಂದ ನೀರು ಬಂತು, ಒಳ್ಳೆ ಚೆನ್ನಾಗಿ ಒಳ್ಳೆ ನೀರು ಬಂತು. ಅದು ನೀರು ಯಾವ ಥರ ನೀರು ಸಿಕ್ಕಿದೆ ಅದನ್ನು ನಿಮ್ಗೆ ತೋರಿಸ್ತೀನಿ ನೋಡಿ. ನೋಡಿ ಎಲ್ಲರೂ ಕಸ್ಟಮರ ನೋಡಿ, ಎಲ್ಲರೂ ನಮ್ಗೆ ಸಪೋರ್ಟ್ ಮಾಡಿರಿ, ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಬಟ್ ನಮ್ಮ number phone number eight two nine six four one five one four seven. ನಮ್ಮ ಹೆಸರು ಸಂತೋಷ್ ಲಮಾಣಿ ಅಂಥೇಳಿ. ಎಲ್ಲ ರೈತರಿಗೆ ನಮಸ್ತೆ, ಧನ್ಯವಾದಗಳಂತೂ ಕೇಳಿಕೊಳ್ಳುತ್ತೇವೆ.
ಅಕಸ್ಮಾತ್ ಇರೋದು.
ಇದು ಎಂಬತ್ತಡಿಗೆ ನೀರು ಬಂದಿದೆ. ಕಸ್ಟಮರ್ ದಯವಿಟ್ಟು ನೋಡಿ ಎಲ್ಲರೂ ರೈತರು.
ಆಫ್ ಮಾಡಿದ್ರು ನೀರ್ ಬರ್ತಾ ಐತೆ. ಏ, ಈ ತರ ಎರಡು ಬೋರ್ ಇದ್ರೆ ನೀವು ಹೆಂಗಾದ್ರೂ ಒಂದ್ ಇಪ್ಪತ್ತು ಎಕರೆ ಮೇಂಟೈನ್ ಮಾಡ್ಬೋದು ನಾವು.
ಮೂಡ್ರಾಗ ಅವಶ್ಯಕತೆ ಇಲ್ಲ.
ಹೌದು, ಆಫ್ ಮಾಡಿದ್ರು ನೀರ್ ಬರ್ತೈತೆ.